ಏ ಕುಡುಕ್ ಸಳಿ ಮಗನ, ಬಾ ದೊಡ್ಡ ಹಾಗೆ ನೀ ಮನ್ಯಾಗ ನಿನ್ನ ಪ್ಯಾಂಟಿನ ಕಿಶೆದಾಗ ಯಾಡ ವಿಮಲ್ ಚೀಟ್ ಸಿಕ್ಕಾವ. ಇನ್ನ ಏನೇನ್ ಮಾಡ್ಬೇಕತ್ತಿ ನಿಮ್ಮ ಮನಿ? ಎದಿ ಸಿಳಿದ್ರೆ ಎರಡು ಅಕ್ಷರ ಇಲ್ಲ ಮಗನ ಇದ್ಯಾಗ. ಅಪ್ಪರ್ಯ ಇಲ್ರಿ ಅಪ್ಪರ್ಯ, ನಾ ವಿಮಲ್ ತಿನ್ನಂಗಿಲ್ರಿ. ಆ ಕುಂಡಿ ಬಸ್ಸ ಮಾಡಿ ಬಾರ್ದಾಗ ಏ ಏ ಆ ಬಸ್ ಸ್ಟ್ಯಾಂಡ್ದಾಗ ಕೂತಾಗ ವಿಮಲ್ ಚೀಟ ಕಿಸೆದಾಗ ತುರ್ಕ್ಯಾನ್ರಿ. ನನಗಿದು ಏನತ್ತ ಗೊತ್ತಿಲ್ರಿ ಅಪ್ಪರ್ಯ, ಕ್ಷಮಿಸ್ರಿ. ಏ ಮಗನ, ನೀ ಎಷ್ಟ್ ಹಡ್ಬಿಟ್ಟಿ ಗಣ್ಸೋದು ಇವತ್ತು ನನಗೆ ಗೊತ್ತಾಯ್ತು. ಮಾಡಿ ಆ ಪಟ್ಟಿ ಅಂಗಡಿ ಮೈಯಾನ ಅಂಗಡಿ ಮುಂದೆ ಸ್ಟಾರ್ ಹಾಕೊಳ್ಳೋದು ನಾನು ನೋಡಿಲ್ಲತ್ ಮಾಡಿ ನೀ. ನೀ ಏನ ಸಾಲಿ ಕಲಿದ್ ಬೇಡ, ನಾ ಕೆಮ್ಮಿ ಆಡ ಆಡ ಮಾಡಿ ಕೊಡ್ತನು, ಮೇಸ್ಕೊತ ಹೋಗ್ ಮಗಳ ನೀ. ಇಲ್ರಿ ಅಪ್ಪರ್ಯ, ತಪ್ಪಾತ್ರಿ, ಕ್ಷಮಿಸ್ರಿ ಅಪ್ಪ, ಇನ್ನೂ ಮಾಡಂಗಿಲ್ರಿ. ಹುಚ್ಚು ಸುಳಿ ಮಗನ, ಇನ್ನೂ ನನ್ನ ಸಾಮಾನು ಅಟ್ಟಿ ಹತ್ರಾಗಿಲ್ಲ, ನಾವು ಚಟ ಮಾಡೋದು ಕಲ್ತಿ ಮುಂದೇನು ಬಿಡ್ತೀನಿ ದೊಡ್ಡ ದೊಡ್ಡ ಬಾಟ್ಲಿನ. ಅಪ್ಪರಿ, don't judge book by its ಮ್ಯಾಗಿನ ಕವರ್. ನಾ ಮುಂದೆ ಒಂದು ದಿವಸ ದೊಡ್ಡ ಕುಡುಕಾಗಿ ನೀವು ಮುಂದೆ ಬಂದು ನಿಂದಿರ್ತಾನ. ಆ ಏನು ನೀವು ಹೊಲ ಮಾಡಿರ್ಲೆ ಎಲ್ಲ ಹೊಲಾನ ಅಳು ಹಸ್ತಾನ. ಆಶೀರ್ವಾದ ಮಾಡ್ರಿ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.